ಕ್ಷೇತ್ರೇಶ ವರ್ಗದ ಗುರು ಸಮಸ್ತ ಭಕ್ತರು ಮಾತ್ರ ಅಂಚನೆ ಅರ್ಚಕ ತತ್ವ ಮಾತ ಸೇರ್ತದೆ ದೇವರ ಸನ್ನಿಧಾನ ಪ್ರಾರ್ಥನೆ ಅಂತ ನಂಗೆ ಹಿರಿಯರ ಉಪದೇಶ ಕೊಡ್ತೀರ ಪ್ರಾರ್ಥನೆ ದಾಂಡ ವಿಘ್ನ ನಿವಾರಣೆಗೋಸ್ಕರವಾದ ಒಂಜಿನ ದಾಂಡ ನನಗೆ ಕರ್ಮ ಪುಷ್ಟಿಗೋಸ್ಕರವಾದ ಪಡೆದೆ ಶಾಸ್ತ್ರಗಳು. ಅವಾಗ ಅಂಚಿತ್ನ ಒಂಜಿ ಕರ್ತವ್ಯ ಮಾಡ್ತಂದು ದಾಂಡ ಅವಾಗ ನಮ್ಮ ಮಾತ ಎಡ್ಡೆ ಹಾಕೊಂಡು ಒಂಜಿ ವಿಚಾರ. ಅವಾಗ ಅಂಚಿತ್ನ ಒಂಜಿ ವಿಶೇಷವಾದ ತೀರ್ಥಕ್ಷೇತ್ರ ಯಾತ್ರೆಯ ಪಡೆದೆ ನಂಗೆ ಹಿಂದೂ ಸಂಪ್ರದಾಯಗಳು ವಿಶೇಷವಾಗಿ ಒಂಜಿ ಫಲನ ಒಂಜಿ ಕರ್ತವ್ಯನ ಪಡೆದು ದಯಪಂದಾಂಡ ಮನುಷ್ಯ ಜನ್ಮ ಬರ್ಪನೇ ವಿರಳಕ್ಕೆ ಅಂಚಿತ್ನ ಮನುಷ್ಯ ಜನ್ಮ ಬತ್ತಿ ಬೊಕ್ಕ ಸಾರ್ಥಕ ಆವಡೊಂದಾಂಡ ಐಕೆ ಸತ್ಕರ್ಮ ಎಡೆಡ್ಡೆ ಕರ್ತವ್ಯ ಮಾತ್ರ ಬರ್ತನ ಮಾತ್ರ ಅವಾಗ ಆ ಜನ್ಮ ಸಾರ್ಥಕ್ಯ ಈಗಿಂದಾಂಡ ವ್ಯರ್ಥ ಆಪುಂಡು. ಅವಾಗ ಐಕೋಸ್ಕರವಾದ ಸಾಧನೆ ಬಂದ್ರೆ ಕೂಡ ನಂಗೆ ಶಾಸ್ತ್ರ ಅನೇಕ ಮಾರ್ಗಗಳನ್ನು ದೇವರು ತೋರಿಪಾದ. ಅವಾಗ ಅಂಚಿತ್ನ ಸಾಧನೆ ಮಾತ್ರ ಋಷಿಕುಲ್ನಾಕು ನಂಗೆ ಬಂಡಿ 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 ಬರುತ್ತೆ. ಅಂಚಿತ್ ನಾಲ್ಕು ಬಂಡಿ ಕೊಡು ನಮ್ಮ ಎಂಚ ನಡ್ದೊಂದು ಗೋಪನ ಅವಾಗ ನಮ್ಮ ಜನ್ಮ ಪಾವನ ಒಂದು ಶಾಸ್ತ್ರ. ಅವಾಗ ಐಟೊಂಜಿ ನಮ್ಮ ಶರೀರ ಪವಿತ್ರತೆಗೋಸ್ಕರವಾದ ಜನ್ಮ ಸಾರ್ಥಕ್ಯಗೋಸ್ಕರವಾದ ತೀರ್ಥಕ್ಷೇತ್ರ ಯಾತ್ರೆ ಮತ್ತು ಒಂಜಿ ವಿಚಾರ. ತೀರ್ಥಕ್ಷೇತ್ರ ಓಡೋಡೋ ಕ್ಷೇತ್ರದಿಂದ ಆ ಕ್ಷೇತ್ರದ ಸನ್ನಿಹಿತರಾಗಿ ಅದೇ ದೇವತೆ ದೇವತರಣಗಳ ಮಾತ ಅನುಗ್ರಹ ನಮ್ಮ ಸಂಪಾದನೆ. ಅಂದರೆ ಓಡೋರು ನದಿ ತೀರ್ಥ ಮಾತ್ರ ಅವರು ಪೂರ ನಮ್ಮ ಮುರ್ಕುದ ಮೀದೆ ದೇವರ ಪ್ರಾರ್ಥನೆ ಮಾಡ್ತಾರೆ. ಅವಾಗ ಮುರ್ಕೊಂಡ ಖಾಲಿ ಮುರ್ಕೊಂಡ ಯಾವ ಜ್ಞಾನಪೂರ್ವಕವಾದ ನಮ್ಮ ತೆರೆದು ಐಟ ಸ್ನಾನ ಮಂತನಂದಾಂಡ ಪಾಪಪೂರ ಪರಿಹಾರ ಕೊಡು. ಸಂಕಲ್ಪ ಪ್ರಾರ್ಥನಾ ಚೈವ ಐದು ವಿಧ ದಾಂಡ ಆ ಸಂಕಲ್ಪ ಮಾಡ್ತಾರೆ. ನಮ್ಮ ಆ ಕ್ಷೇತ್ರಕ್ಕೆ ಒಪ್ಪನ ಆ ಕ್ಷೇತ್ರಡು ಯಾನ ಈ ತೀರ್ಥರು ಆ ಯಾನ ಮುಟ್ಟುದು ನೀ ತಯಾರು ಮಾಡ್ತೀವಿ ಸಂಕಲ್ಪ ಸಂಕಲ್ಪ ಐದು ಬೊಕ್ಕ ಪ್ರಾರ್ಥನೆ ಆ ಐದು ಬೊಕ್ಕ ಪ್ರೋಕ್ಷಣೆ. ಆ ಜಲನ ಸ್ವರೂಪ ನಮ್ಮ ತರ್ಪ ತರ್ಪ ನೋಡಿ ಹೋದು ಸೀದ ಮುರ್ಕೊಣ ಆ ಜಲನ ತರ್ತದೆ ಈಗ ತರ್ಪಣ ಮಾಡ್ಕೊಟ್ಟು ಐದು ಬೊಕ್ಕ ಅಗ್ರ ದೇಹಾದಿ ಅಲ್ತ ದೇವರಿಗೆ ಅಂಜನೆ ಸೂರ್ಯದೇವರಿಗೆ ಇದರ ಮಾಡ ತರ್ಪಣ ಕೊಟ್ಟು ಅಂಜನೆ ಮಿತ್ತು ತೇಪೊಡಿಗೆ ನೀರು ಆ ನೀರು ತೇತನಂದಾಂಡ ಪಿತೃನಾಥಗೆ ಸಂತುಷ್ಟ ಈ ರೀತಿಯಾದ ಐದು ವಿಧಟು ಆ ಸ್ನಾನ ಮಾಡ್ಕೊಡುವ ಪಡೆದು ಶಾಸ್ತ್ರಗಳು. ಖಾಲಿ ಹೋಗಿನಿ ಮುರ್ಕುನಿ ಕಲಕೊಂದು ಬರ್ಪಿನಿ ಪಣ್ಣಂದಾಂಡ ಅವ್ಯರ್ಥ. ಅವಾಗ ಸ್ವರೂಪ ನಮ್ಮ ನಂಗೆ ಜ್ಞಾನ ಆ ಜ್ಞಾನಪೂರ್ವಕವಾದ ಯಾನೊಂದು ಈ ಪವಿತ್ರವಾಗಿ ಒಂಜಿ ವ್ಯವಸ್ಥೆ ಆ ತೀರ್ಥೋಡು ಯಾನ್ ನೀ ಅದಕ್ಕೆ ತೀರ್ಥ ಶಬ್ದ ಪಣ್ಣಂದಾಂಡ ನಮ್ಮ ನಮ್ಮ ಜನ್ಮದ ಮತ್ತು ಎಂಚಿನೊಂಜಿ ಪಾಪಕರ್ಮಗಳುಂಡ ఆయన ಮಾತ ದೂರ ಮಾಡ್ತದೆ ಅಂಕದ ಮೇಯೋಡು ಅಂಚನೆ ಆ ನಮ್ಮ ಪಾಪನ ಪರಿಹಾರ ಮಾಡ್ಕೊಂಡು ನನಂಜಿ ತೀರ್ಥ ತೀರ್ಥ ಶಬ್ದದ ಅವಾಗ ಅಂಚಿತ್ ಒಂಜಿ ಈ ಕ್ಷೇತ್ರದ ನೆಲ್ಲಿ ತೀರ್ಥ ಒಂಜಿ ವಿಶೇಷ ತಾವ ಜಯತೀರ್ಥ ಅವರೇ ಈ ಕ್ಷೇತ್ರಗಳು ಜಾಬಾಲಿ ಋಷಿಗಳು ಆ ವಿಶೇಷವಾದ ಆ ಅಪ ತಪಸ್ಸು ಮಾಡ್ತದೆ. ತನ್ಮೂಲಕ ಗುಹೆಟ್ ತಪಸ್ಸು ಮಾಡ್ತದೆ. ಆದ ತಪೋಧಾರಣೆ ಮಾತ ಈ ಕ್ಷೇತ್ರಕ್ಕೆ ಧಾರೆ ಇರುತ್ತೆ. ತನ್ಮೂಲಕ ಈ ಕ್ಷೇತ್ರ ಬೆಳಗಿಸಿದ ಮಹನೀಯರು. ಅವಾಗ ಅಂಚಿತ್ನ ಋಷಿಗುಣ ಸನ್ನಿಧಾನ ನಿಮಿತ್ತ ಆ ತನ್ಯ ತೀರ್ಥ ಉಂಡ ಆ ಮಸ್ತ್ ಪವಿತ್ರವಾದ ತೀರ್ಥ ಅಂದ್ರೆ ನೆಲ್ಲಿ ಇಂದು ಆ ನೆಲ್ಲಿ ದೀಪಣ್ಣದಾನೆ ಇಂಚ ಅದೇ ನೆಲ್ಲಿ ತಿನ್ನಂದಾಂಡ ಸುರುಕು ಕೈ ಬೇಡ ಐಟೊಂತೆ ಪುಲಿ ಉಂಡು ಅಂತೆ ಒಗರು ಅಂಚ ಈ ಗುಹೆಲ್ಲ ಅಂಚೆನೆ ಆ ಬೊಕ್ಕ ಐಟ ರಸ ಆಸ್ವಾದನೆ ಎಡ್ಡೆ ಚೀಪೆ ಬರ್ಪುಂಡು. ಅಂಚನೆ ಈ ಗುಹೆ ತೊಳೆ ಪೋಣಗಲ ಸುರುಕು ಸತ್ತಡೆ ಬೋಡ ಬೊಕ್ಕ ಒಂತೆ ಬಗ್ಗೊಂದು ಬೋಡು ಬೊಕ್ಕ ಒಂತೆ ದೇವಳೊಂದು ಬೋಡು ಐದು ಬೊಕ್ಕ ದೇವರ ದರ್ಶನ ವಿಶಾಲವಾದ ಜಾಗ ಉಂಟು ಐತೆ. ಅಪಗ ಅಂಚಿತ್ನ ಒಂಜಿ ಸ್ವಾದ ಪಂಡ ದೇವ ದರ್ಶನ ಪಂಡ ಪಂಡ ಅಂಚನೆಗೆ ನಮ್ಮ ಬಗ್ಗೊಂದು ಬರೋಡಿಗೆ ನಮ್ಮ ಏತು ಬಗ್ಗೊಂಡ ಏತು ನಮ್ಮ ಅಡ್ಡಪೂರನ ಆತ ನಮಕ್ ದೇವರ ಅನುಗ್ರಹ ಮಾಡ್ತದೆ ಪಂಡರ್ಥ. ಮಗ ದಾಯ ಬಗ್ಗೋಡು ಪಂಡಂದಾಂಡ ದೇವರ ದರ್ಶನ ಮಾಡ್ತಾನೆ ಅಂಚನೆ ಸುರುದು ಪಾದರ್ದು ಶಿರಪರ್ಯಂತ ಪಾದ ದರ್ಶನ ಮಾಡ್ಕೊಂಡು ಮಿತ್ತದ ತೀರ್ಥ ತೂಪಿನ ಅಪಗ ಐತೆ ವ್ಯತ್ಯಾಸ ನಕ್ಕ ಮಾತ ದೇವಸ್ಥಾನ ಮಿತ್ತ ಮಿತ್ತ ತೂಪಿ ನಂಗೆ ಸುರುಕು ಪಾದ ದೇವರ ದರ್ಶನ ಮಾಡ್ಕೊಡಿ ಐದು ಬೊಕ್ಕ ಪಾದರ್ದು ಒಂಜೊಂಜಿ ಅಂಗಾಂಗ ದರ್ಶನ ಮತ್ತೊಂದು ಬೊಕ್ಕ ದೇವರನ್ನ ಆ ಮುಖಾರವಿಂದ ದರ್ಶನ ಮಾಡ್ತದೆ ಅನುಗ್ರಹ ಶಾಸ್ತ್ರ. ಅಪಗ ಅಂಚಿನ ಒಂಜಿ ಕ್ಷೇತ್ರ ಆ ನೆಲ್ಲಿತೀರ್ಥ ಕ್ಷೇತ್ರ ಸೋಮನಾಥೇಶ್ವರ ದೇವರು ಅಂಚಿನ ಸೋಮನಾಥೇಶ್ವರ ದೇವರ ಸನ್ನಿಧಾನಡು ನಮ್ಮ ಇಂಥ ವಿಶೇಷವಾದ ಆ ಗುರುಕುಲೆಲ್ಲ ಮಾತ್ರ ಮರೆಯಬಾರ್ದು. ತನ್ಮೂಲಕ ನಾವು ಮಾತು ಸೇರ್ತಿರುತ್ತನುಂಟು ವರ್ಷಂ ಪ್ರತಿ ಆ ತುಲಾ ಸಂಕ್ರಾಂತಿ ಇರುತ್ತೆ ಮೇಷ ಸಂಕ್ರಾಂತಿ ಮುಟ ಆಜಿ ತಿಂಗಳು ಆ ದೇವರನ್ನ ತೀರ್ಥ ಸ್ನಾನ ಗುಹಾಲಯ ಪ್ರವೇಶ ಮಾಡ್ತದೆ. ತೀರ್ಥ ಸ್ನಾನ ಮಾಡ್ತದೆ ಭಕ್ತರನ್ನ ಮಾತ್ರ ಕೃತಾರ್ಥರಾಗ್ತದೆ. ಅಂಚನೆ ಈ ವರ್ಷ ವಿಶ್ವಾಸ ನಾಮ ಸಂವತ್ಸರದ ಸಂಕಲ್ಪ ತಂದು ನಮ್ಮ ಇತ್ತ ನಟು ಆ ಗೃಹ ಗೃಹ ಪ್ರವೇಶದ ಉದ್ದೇಶವಾದ ತನ್ಮೂಲಕ ದೇವರ ಪ್ರಾರ್ಥನೆ ಮಾಡ್ತದೆ, ಸೋಮನಾಥ ದೇವರ ಪ್ರಾರ್ಥನೆ ಮಾಡ್ತದೆ. ಅವೇನು ನಮ್ಮ ಆರಂಭ ಮಾಡ್ತದೆ, ತೀರ್ಥ ಸ್ನಾನ ಆರಂಭ ಮಾಡ್ತದೆ. ಮೇಷ ಸಂಕ್ರಾಂತಿ ಪರ್ಯಂತವಾದ ನಮ್ಮ ದಾಲ ದೇವರ ವಿಘ್ನದರಂತೆ ನಮ್ಮ ಕೆಲಸ ಮಾತ ದೇವರ ಪುಲ್ಲಡಿ ನಿರ್ವಿಘ್ನವಾದ ನೆರವೇರಾದ ಕೊಟ್ಟು ಪ್ರತಿ ಮಾತ ಭಕ್ತರ ನಕಲಿಗಳ ಅಕಲಗಳ ಅಭೀಷ್ಟವನ್ನು ಕೊಟ್ಟು ನಮ್ಮ ತೀರ್ಥ ಸ್ನಾನ ಮಾಡ್ಕೊಂಡಾಗ ನಮ್ಮ ಪಾಪಪೂರ ಪರಿಹಾರ ಅವಡು ಎಂಕಲಿಗೆ ಅಂಜನೆ ಎಂಕಲ ದೇವರನ್ನ ಅನುಗ್ರಹ ಅವಡು ಅಂಜನೆ ಪಿತೃನಾಗ್ಲಿಗೆ ಸಂತೃಪ್ತಿ ಆವಡು ಪಡೆದು ನಮ್ಮ ಪ್ರಾರ್ಥನೆ ಮಾಡ್ಕೊಂಡು ಯಥಾರ್ಥಂದಾಂಡ ಆ ದೇವಾದಿ ದೇವಋಷಿ ಪ್ರೀತ್ಯರ್ಥಂ ಆ ಪಾಪಾನಾಂ ನಿವೃತ್ತಯೇ ಬಂದು ಸ್ನಾನದ ಮುಖ್ಯ ಉದ್ದೇಶ ಅರ್ಥನೆ ಅವಕ್ಕೆ ಅವಾಗ ಅಂಜಿತ್ನ ಒಂಜಿ ಆ ಫಲನ ನಂಗೆ ಅದಕ್ಕೆ ಆರಂಭವಾದ ತೊಲಕ ಗುರುಕೊಳ್ಳೆ ಗುರು ಗುರುಪ್ರಧಾನ ಸಕಲಾಷ್ಟ ಸಿದ್ಧಯ ಸಿದ್ಧಯ ಬಂದು ಅಂಚ ಆ ಗುರುಕುಲ ಸನ್ನಿಧ ಮುಖಾಂತರವಾದ ಆರ್ಲೈನ್ ನಮ್ಮಕ್ಕೆ ಬರ್ಪೆದವು ಮಲ್ಲ ಸೌಭಾಗ್ಯಗೆ ಅಂಚೆ ನೀನು ಇನಿ ಬತ್ನಾಗ್ಲಿಗೆ ರಡ್ಡು ತೀರ್ಥದ ದರ್ಶನ ಆಪುಂಡು. ಒಂಜಿ ನೆಲ್ಲಿ ತೀರ್ಥದ ದರ್ಶನ ಆಪುಂಡು, ಒಂಜಿ ಸ್ವಾಮೀಜಿನ ಆ ಒಂಜಿ ದರ್ಶನ ಆಪುನ ಅನುಗ್ರಹ ಆಪುನಲ ಮಂತ್ರಾಕ್ಷರದ ಪ್ರಾಪ್ತಿ ಆಪುಂಡು. ಅಂಚ ಈ ರೀತಿಯಾದ ತನ್ಮೂಲಕ ಆ ಒಂಜಿ ಕರ್ತವ್ಯ ಪಿದಾಡಂದುಲ್ಲ ಮಾತೆ ಕೊಲ್ಲು ನಡ್ಪಡಾದ ಬರದೆ ಐಕೆ ಪೂರಕವಾದ ಮಹಾಗಣಪತಿ ದೇವರಲ್ಲ ಅಂಚನೆ ಆ ಸೋಮ ಸಪರಿವಾರ ಸೋಮನಾಥೇಶ್ವರ ದೇವರಲ್ಲ ಅಂಚನೆ ಕ್ಷೇತ್ರದ ಸನ್ನಿಹಿತರಾಗಿ ಸಪರಿವಾರ ಧರ್ಮದೇವತೆಗಳ ಮತ್ತು ಅನುಗ್ರಹ ಮತ್ತು ಪಡೆದೆ ಆರಂಭ ತೊಲಕ ಒಂದು ಮಾತು ಭಕ್ತಿ ಶ್ರದ್ಧಾ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀ ಗೋವಿಂದ ಗೋವಿಂದ.
ಪರಿತ್ರಾಣ ಪರಾಯಣೆ ಸರ್ವಸ್ಯಾತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ನೆಲ್ಲಿ ತೀರ್ಥದ ಈ ವಿಶೇಷ ತೀರ್ಥ ತೀರ್ಥಸ್ಥಾನ ಪ್ರಾರಂಭದ ಈ ಮುಹೂರ್ತದ ವಿಶೇಷ ಸಂದರ್ಭದಲ್ಲಿ ಎಡನೀರು ಸ್ವಾಮಿಗಳ ಗುರುಗಳ ಮಾರ್ಗದರ್ಶನದಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಈ ದೇವಸ್ಥಾನದಲ್ಲಿದ್ದೇವೆ. ಬಹಳಷ್ಟು ವಿಶೇಷವಾದಂತಹ ದೇವಸ್ಥಾನ. ಕಟೀಲಿಗೂ ನೆಲ್ಲಿ ತೀರ್ಥಕ್ಕೂ ವಿಶೇಷವಾದ ಸಂಬಂಧ. ಕಟೀಲಿನ ಆ ಜಾಬಾಲಿ ಮಹರ್ಷಿ ತಪಸ್ಸು ಮಾಡಿದಂತಹ ಜಾಗ ಈ ಗುಹೆ ಅಂತ ಇತಿಹಾಸ. ಈ ಇತಿಹಾಸದಲ್ಲಿ ಆ ಗುಹೆಯೊಳಗೆ ಹೋಗುವಾಗ ಹೋಗಿ ತೀರ್ಥಸ್ಥಾನ, ಅಲ್ಲಿ ಒಂದು ತೀರ್ಥಸ್ಥಾನ ಉಂಟು. ಆ ತೀರ್ಥಸ್ಥಾನವನ್ನು ಮಾಡಿ ಬಂದಾಗ ನಮ್ಮ ಸಕಲ ಪಾಪಗಳು ಪರಿಹಾರವಾಗಿ ದೇವತಾ ಅನುಗ್ರಹ ಆಗ್ತದೆ ಅಂತ ಹಿಂದಿನಿಂದ ನಂಬೋಣಬಹುದು. ನೆಲ್ಲಿ ತೀರ್ಥ ಅಂತಲೇ ಹೆಸರು. ಯಾಕಂತೇಳಿದರೆ ಮೇಲಿಂದ ನೀರು ನೆಲ್ಲಿಯ ಆಕಾರದಲ್ಲಿ ಉದುರುತ್ತಾ ಉದುರುತ್ತಾ ಅಲ್ಲಿರುವಂತಹ ತೀರ್ಥ. ಆ ತೀರ್ಥಸ್ಥಾನ ಬಹುಶಃ ನಮ್ಮ ಹಿಂದಿನವರು ಹಿರಿಯರು ಹೇಗೆ ಸಂಶೋಧಿಸಿ ಗೊತ್ತಿಲ್ಲ. ಒಳಗೆ ಹೋದಾಗ ಸಾಧಾರಣ ಒಂದು ಅರ್ಧ ಕಿಲೋಮೀಟ್ರ್ ಮುಂದಕ್ಕೆ ಒಳಗೆ ಹೋದಾಗ ಅಲ್ಲಿ ವಿಶೇಷವಾಗಿ ಶಿವನ ಅಲ್ಲಿಯೂ ಒಂದು ಲಿಂಗ ಉಂಟು. ಆ ಲಿಂಗದ ಬದಿಯಲ್ಲಿ ಎರಡು ಬದಿಯಲ್ಲಿ ವಿಶೇಷವಾದಂತಹ ತೀರ್ಥ ಉದ್ಭವ ಆಗ್ತಾ ತೀರ್ಥ ಬರ್ತಾ ಇರ್ತದೆ. ಆ ತೀರ್ಥದಲ್ಲಿ ಸ್ನಾನ ಮಾಡಿದಾಗ ವಿಶ್ವ ಒಳಗೆ ಹೋಗಿ ಸ್ನಾನ ಮಾಡಿದ ನಮಗೆ ಒಂದು ವಿಶೇಷವಾದಂಥ ಏನೋ ಒಂದು ಶಕ್ತಿ ಬಂದಾಗೆ ಬಹುಶಃ ಒಳಗೆ ಹೋಗಲಿಕ್ಕೆ ನಮಗೆ ಅಸಾಧ್ಯವಾಗ್ತದೆ ಎಂಬಂತಹ ರೀತಿಯ ಜಾಗದಲ್ಲಿ ಸಮೇತ ಎಷ್ಟೋ ನಮ್ಮ ಹಿಂದಿನಿಂದ ನಮ್ಮ ಅನುಭವ, ಎಷ್ಟೋ ತೋರು ತೋರಿದವರು ಬಹಳ ಆನೆಗಾತ್ರದ ಮನುಷ್ಯರು ಸಮೇತ ಅತಿ ಸುಲಭದಲ್ಲಿ ಹೋಗಿ ಸ್ನಾನ ಮಾಡಿ ಬರ್ತಾರೆ. ಹೊರ ಬಂದಾಗ ಅವರೇ ಕೇಳ್ತಾರೆ, ನಾನು ಹೇಗಪ್ಪ ಒಳಗೆ ಹೋದೆ ಅಂತ. ಅಂಥ ಒಂದು ವಿಸ್ಮಯವಾದಂತಹ ಈ ತೀರ್ಥಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಂದು ತುಲಾ ಸಂಕ್ರಮಣ, ತುಲಾ ಸಂಕ್ರಮಣ ದಿವಸ ವಿಶೇಷ ತೀರ್ಥಸ್ಥಾನ ಪ್ರಾರಂಭ ಮಾಡಿ ಮೇಷ ಸಂಕ್ರಮಣ ತನಕ ತೀರ್ಥಸ್ಥಾನ. ಆ ಉಳಿದ ಆ ಸಮಯದಲ್ಲಿ ಅಲ್ಲಿ ಋಷಿಗಳೆಲ್ಲ ಬಂದು ತಪಸ್ಸು ಮಾಡ್ತಾರೆ. ಜಪ ಪೂಜೆ ಪುನಸ್ಕಾರಗಳನ್ನು ಅಲ್ಲಿರುವಂತಹ ಲಿಂಗಕ್ಕೆ ಋಷಿಗಳು ಪೂಜೆ ಮಾಡ್ತಾರೆ ಅಂತ ಇತಿಹಾಸ. ಆದ್ದರಿಂದ ಆ ಉಳಿದ ಸಮಯದಲ್ಲಿ ಬೇರೆ ಯಾರು ಇಲ್ಲಿ ಇಲ್ಲಿ ಆ ಸಾರ್ವಜನಿಕರಿಗೆ ಹೋಗುವ ಸಂಪ್ರದಾಯ ಇಲ್ಲ. ವಿಶೇಷವಾಗಿ ಆ ಸ್ನಾನ ಮಾಡಿ ಬಹುಶಃ ಅದರ ಅನುಭವವನ್ನು ಸ್ನಾನ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಹೊರತು ನಾನು ಬಾಯಲ್ಲಿ ಹೇಳಲಿಕ್ಕಿಲ್ಲ. ಅಂತ ಒಂದು ವಿಶೇಷವಾದಂತಹ ಸಾನ್ನಿಧ್ಯದ ಈಶ್ವರ ಸಾನ್ನಿಧ್ಯ ಅಲ್ಲಿ ಜಾಬಾಲಿ ಋಷಿ ತಪಸ್ಸು ಮಾಡಿದಂತಹ ಇಲ್ಲಿ ಜಾಬಾಲಿಯ ಋಷಿಯ ವೃಂದಾವನವನ್ನು ಮಾಡಿ ಅಲ್ಲಿ ವಿಶೇಷವಾಗಿ ಜಾಬಾಲಿಯ ಋಷಿಯ ಆರಾಧನೆ ನಡೀತಾ ಇದೆ. ಅಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವೀಗ ಇದ್ದೇವೆ. ಈ ಪುಣ್ಯಕ್ಷೇತ್ರ ಜೀರ್ಣೋದ್ಧಾರ ಕೆಲಸಗಳಾಗಿ ಇವರು ವಿಶೇಷವಾದಂತಹ ಯಾರಿಗೆ ಯಾವ ಸಂದರ್ಭದಲ್ಲಿ ಯಾವ ಅವಕಾಶ ದೇವರು ಕೊಡ್ತಾರೆ ಗೊತ್ತಿಲ್ಲ.
ಯಾರೋ ಒಂದು ಪರಸ್ಥಳದವರು ಬಂದು ಈ ಸ್ಥಳದಲ್ಲಿ ಬಂದು ತನ್ನ ತನ್ನದಾದಂಥ ಸೇವೆ ಆಗಬೇಕು ಅಂತೇಳಿ ಈಗ ರಥವನ್ನು ದೇವರಿಗೆ ತನ್ನ ಚಿಕ್ಕದಾದಂಥ ಒಂದು ರಥವನ್ನು ಮಾಡಿ ಈ ಸುತ್ತಲ್ಲಿ ಆ ದೇವರ ರಥೋತ್ಸವವನ್ನು ಮಾಡಬೇಕೆಂಬಂಥ ಒಂದು ಅಪೇಕ್ಷೆ ಪಟ್ಟಿದ್ದಾರೆ. ಆ ರೀತಿಯಲ್ಲಿ ದೇವರು ಅವರಿಗೆ ಬೇಕು ಬೇಕಾದಾಗ ಬೇಕು ಬೇಕಾದ ಜನರಿಗೆ ಅವರಿಗೆ ಪ್ರೇರೇಪಣೆ ಕೊಟ್ಟು ಆ ಪ್ರೇರೇಪಣೆಗೆ ಒಳ್ಳೆಯ ಪ್ರೇರೇಪಣೆ ಕೊಟ್ಟು ಆ ಪ್ರೇರೇಪಣೆ ಮುಖೇನ ದೇವರ ಸೇವೆ ಮಾಡಿಸ್ತಾ ಇದ್ದಾರೆ. ಇಷ್ಟು ಚಿಕ್ಕದಿದ್ದ ದೇವಸ್ಥಾನ ಈಗ ನಾನು ಬಂದಲ್ಲಿ ಈಗ ಭಾಳಷ್ಟು ದೊಡ್ಡದಾಗಿ ವಿಶಾಲವಾದಂಥ ಸ್ಥಳ ಆಗ್ತಾ ಉಂಟು. ಖಂಡಿತ ಈ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಈ ಕ್ಷೇತ್ರಕ್ಕೆ ಬಂದಂತಹ ಜನರ ಭಕ್ತರ ಅಭೀಷ್ಟದಾನವಾಗಲಿ, ಭಕ್ತರೆಲ್ಲ ಬಂದು ಸಂತೃಪ್ತಿ ಆದಾಗ ಈ ಒಳಗಿನ ದೇವರಿಗೂ ಸಂತೃಪ್ತಿ ಆಗಂಥ ರೀತಿಯಲ್ಲಿ ಇಲ್ಲಿ ನಿತ್ಯ ನಿರಂತರ ಬಂದವರಿಗೆಲ್ಲ ಭೋಜನದ ವ್ಯವಸ್ಥೆಯೂ ಮಾಡ್ತಾ ಇದ್ದಾರೆ. ಅದರೊಂದಿಗೆ ತೀರ್ಥಸ್ನಾನ ಮಾಡಲಿಕ್ಕೆ ಬೇಕಾದಂಥ ಸುವ್ಯವಸ್ಥೆಯನ್ನು ಮಾಡಿ ಸ್ವತಃ ಅರ್ಚಕರೇ ದೀಪ ಹಿಡ್ಕೊಂಡು ಒಳಗೆ ಕರ್ಕೊಂಡೋಗಿ ತೀರ್ಥಸ್ನಾನ ಮಾಡಿಸಿ ಬರುವಂಥ ಒಂದು ವಿಶೇಷ ಕ ಸಂಪ್ರದಾಯ ಇಲ್ಲಿ ಇಟ್ಕೊಂಡಿದ್ದಾರೆ. ಆ ಸಂಪ್ರದಾಯದಿಂದ ಬಹುಶಃ ಈಶ್ವರ ದೇವರಿಗೆ ಸಂಪೂರ್ಣ ಸಂತೃಪ್ತಿ ಆಗ್ತದೆ. ಆ ದೇವರು ಎಲ್ಲರನ್ನು ಅನುಗ್ರಹಿಸಲಿ, ಬಂದಂತಹ ಭಕ್ತಾದಿಗಳಿಗೆ ದೇವರು ಅನುಗ್ರಹಿಸಿ ಉತ್ತರೋತ್ತರ ಶ್ರೇಯಸ್ಸು ಮಾಡುವುದರ ಮುಖೇನ ಈ ಕ್ಷೇತ್ರಕ್ಕೆ ಬಂದಂತಹ ಭಕ್ತಾದಿಗಳ ಮನಸ್ಸನ್ನು ಬೇಕಾದಂತಹ ಸುಖ ಶಾಂತಿ ನೆಮ್ಮದಿ ಕೊಟ್ಟು ದೇವರು ಅನುಗ್ರಹಿಸುವುದರೊಂದಿಗೆ ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಸದುಪಯೋಗ ನಮಗೆ ಸಾರ್ವಜನಿಕರಿಗೆ ಸಿಗುವಂತಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ದೇವರಿಗೆ ಅರ್ಪಿಸ್ತೇನೆ.
ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣ ವಂದೇ ಜಗದ್ಗುರು ಶ್ರೀ ಗುರುಭ್ಯೋ. ಬಂಧುಗಳೇ, ಕೋಟೇಶ್ವರ ಲಕ್ಷ್ಮೀನಾರಾಯಣ ಆಚಾರ್ಯರ ಮಗ ಬಂದಿದ್ದರು, ದೊಡ್ಡ ವಿಶ್ವಕರ್ಮ ಜನಾಂಗದ ಬಹಳ ದೊಡ್ಡ ಶಿಲ್ಪಿ. ಹೀಗೆ ಅವರ ಹತ್ರ ಮಾತನಾಡುವಾಗ ನಾನು ಹೇಳಿದೆ, ಹೊರಗಡೆಯ ಯಾವುದೇ ವಿನ್ಯಾಸಗಳಿದ್ದರೂ ವಿಶ್ವಕರ್ಮ ಅನುಗ್ರಹಿತವಾದಂಥ ನಮ್ಮ ನಿಮ್ಮ ಜ್ಞಾನದಿಂದ ಅದು ನಡೆಯುವಂಥದ್ದಿದ್ದರೆ, ಆ ಭಗವಂತನ ಅನುಗ್ರಹದಿಂದ ನಡೆಯು ನಡಿ ಇರುವಂಥ ಒಂದು ವಿಶೇಷವಾದ ಸೃಷ್ಟಿಯ ಸಾನ್ನಿಧ್ಯ ಇದು ನೆಲ್ಲಿತೀರ್ಥದ ಈ ಗುಹಾಲಯ. ನಾವು ಒಂದು ಕ್ಷೇತ್ರದ ಸ ವ್ಯವಸ್ಥೆಗಳು ಮಾಡಬೇಕಾದ್ರೆ ಎಲ್ಲಿ ನೀರುಂಟು, ಎಲ್ಲಿ ಭೂಮಿಯ ಫಲ ಉಂಟು, ಎಲ್ಲಿ ಸಾನ್ನಿಧ್ಯ ಉಂಟು ಹುಡುಕಬೇಕಾದ್ರೆ ಯಾವುದೇ ಇಲ್ಲದೆ ಕ್ಷೇತ್ರ ಸಾನ್ನಿಧ್ಯದ ಒಂದು ವೈಶಿಷ್ಟ್ಯವಾದಂಥ ಭಾರತ ದೇಶದ ಅನೇಕಾನೇಕ ಪಾರಂಪರಿಕ ಕ್ಷೇತ್ರಗಳಲ್ಲಿ ಒಂದು ಈ ನೆಲ್ಲಿತೀರ್ಥ ಗುಹಾಲಯ ಅಂತ ಹೇಳುವಂಥದ್ದು. ಈಗಾಗಲೇ ಪೂಜ್ಯ ಆಸಣ್ಣರು ಇದರ ಪುರಾಣದ ಇತಿಹಾಸದ ಐತಿಹ್ಯವನ್ನು ಹೇಳಿದರು. ನಾವು ಮಾಡಬೇಕಾದದ್ದು ಇಷ್ಟೇ. ಇವತ್ತು ಇಲ್ಲಿಯ ಎನ್ ವಿ ಕೆ ಭಟ್ರು ಇವರನ್ನೆಲ್ಲ ಒಳಗೊಂಡು, ಊರಿನವರನ್ನೆಲ್ಲ ಒಳಗೊಂಡು ಇಲ್ಲಿ ಜೀರ್ಣೋದ್ಧಾರದ ಪ್ರಕ್ರಿಯೆಗಳಾಗ್ತಾ ಇದೆ. ಭಕ್ತರಿಗೆ ಬೇಕಾದಂಥ ಉಳ್ಕೊಳ್ಳೋ ವ್ಯವಸ್ಥೆ, ಭೋಜನದ ವ್ಯವಸ್ಥೆಗಳಾಗ್ತದೆ. ನಾವು ಅದರಲ್ಲಿ ಪಾಲ್ಗೊಳ್ಳೋಣ ಸಾಧ್ಯವಾದಷ್ಟು. ಆದರೆ ನಮ್ಮ ದೊಡ್ಡ ಕರ್ತವ್ಯ ಪರಿಸರದ ಸಂರಕ್ಷಣೆ. ಈ ಪರಿಸರದ, ಈ ಕ್ಷೇತ್ರ ಸಾನ್ನಿಧ್ಯದ ಸಂರಕ್ಷಣೆ ಅದು ಮಾಡಿದಲ್ಲಿ ಮಾತ್ರ ಈ ಕ್ಷೇತ್ರದ ಪಾವಿತ್ರ್ಯತೆ ಮತ್ತು ಈ ಕ್ಷೇತ್ರದ ಸಾನ್ನಿಧ್ಯ ಮತ್ತು ಕ್ಷೇತ್ರದ ವಿಶೇಷತೆ ಅದು ಉಳಿಲಿಕ್ಕೆ ಸಾಧ್ಯವಾಗ್ತದೆ. ಆ ಗುಹೆಯ ಒಳಗೆ ಹೋದಾಗ ತೆವಳಿಕೊಂಡು ಹೋಗಿ ತೆ ನೆಲ್ಲಿ ತೀರ್ಥ ನೆಲ್ಲಿ ತೀರ್ಥ ತೆವಳಿಕೊಂಡು ಹೋಗಿ ತೆವಳಿಕೊಂಡು ಹೋದ ನಂತರ ನೀರಿನಲ್ಲಿ ಕುತ್ತಿಗೆ ತನಕದ ನೀರಿನಲ್ಲಿ ಸ್ವಲ್ಪ ಮುಂದಕ್ಕೆ ಪ್ರಯಾಣ ಮಾಡಿ ಒಳಗಡೆ ವಿಶಾಲವಾದಂಥ ಈಶ್ವರನ ಭಗವಂತನ ಸಾನ್ನಿಧ್ಯದ ಒಂದು ಸುಖಾನುಭವ ಮತ್ತು ಅನುಗ್ರಹವನ್ನು ಪಡೆಯುವಂಥ ಒಂದು ಸೌಭಾಗ್ಯ. ಅದರಲ್ಲಿ ಈಗಾಗಲೇ ಅವರು ಹೇಳಿದಾಗೆ ಅರ್ಚಕರೇ ದೀಪ ಹಿಡಿದು ಒಳಗೆ ಕರೆದುಕೊಂಡು ಹೋಗಿ ಎಷ್ಟು ವಿಶೇಷತೆ ನೋಡಿ. ಯಾವುದೇ ಜೀವ ಜಂತುಗಳು ಪ್ರಾಣಿಗಳಿಂದ ಮನುಷ್ಯನಿಗೆ ಇಷ್ಟು ತನಕ ಇಲ್ಲಿ ಅಪಾಯವಾದದ್ದು ತೊಂದರೆ ಆದದ್ದಿಲ್ಲ. ಇಲ್ಲಿ ಎಲ್ಲ ಸರ್ವರು ಇದ್ದಾರೆ. ಇದರ ಈ ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ಳೋಣ. ಒಂದೊಂದು ನೀರಿಗೆ ಒಂದೊಂದು ಶಕ್ತಿ ಇದೆ, ಒಂದೊಂದು ಸ್ಥಳಕ್ಕೆ ಒಂದೊಂದು ಶಕ್ತಿ ಇದೆ, ಒಂದೊಂದು ಗುಹೆಯ ಒಳಗಿನ ವಾತಾವರಣಕ್ಕೆ ಒಂದೊಂದು ಶಕ್ತಿ ಇದೆ. ಅದರಿಂದ ನಾವು ಅನುಗ್ರಹಿತರಾಗೋಣ ಅಂತ ಹೇಳ್ತಾ, ಭಾರತ ದೇಶದಲ್ಲಿ ಬಹುಶಃ ನಾವು ನಾವು ಪುನೂರು ನಾವೆಲ್ಲ ಬದರಿ, ಹರಿದ್ವಾರ, ಕೇದಾರಕ್ಕೆ, ವಸುಧಾರಕ್ಕೆ ಹೋಗಿದ್ದೇವೆ. ನಾಲ್ಕು ವೇದಗಳ ಉಗಮ. ಆ ಸಾನ್ನಿಧ್ಯದಲ್ಲಿ ನೋಡಿದ ನಂತರ ನಿಮಗೆ ನಮಗೆ ವೈಕುಂಠ ದರ್ಶನ ಹೇಗೆ ವೈಕುಂಠ ದರ್ಶನ ಉಂಟು, ಅದೇ ರೀತಿ ಇಲ್ಲಿ ಪಾತಾಳದಲ್ಲಿ ಭಗವಂತನ ದರ್ಶನದ ಒಂದು ಸುಖಾನುಭವ ಇದು ನಮ್ಮ ಪಾಲಿಗೆ ಪ್ರಾಪ್ತವಾಗಲಿ ಅಂತ ಹೇಳ್ತಾ, ಈ ಕ್ಷೇತ್ರದ ಅಭಿವೃದ್ಧಿ, ಕೆಳಗಡೆಯ ಕೆರೆ, ಮೇ ಒಳಗಡೆಯ ಗುಹೆಯ ನೀರು, ಈ ಸುತ್ತಮುತ್ತಲಿನ ಪರಿಸರ, ಆ ಕೆಂಪು ಕಲ್ಲಿನ ಪರಿಪೂರ್ಣವಾದಂಥ ಒಂದು ಕ್ಷೇತ್ರ, ಇದನ್ನು ನಾವು ಹೀಗೆ ಉಳಿಸ್ಕೊಂಡಲ್ಲಿ ಇದು ಭಗವಂತ ಎಲ್ಲ ಕಡೆಯಲ್ಲಿ ಇದ್ದಾನೆ. ಭಗವಂತನ ಸಾನ್ನಿಧ್ಯ ಭಗವಂತ ಅನುಗ್ರಹಿಸಿದ್ದಾನೆ. ಆ ಸಾನ್ನಿಧ್ಯ ಉಳಿದುಕೊಂಡು ಇದ್ದರೆ ಅದು ಮನುಕುಲಕ್ಕೆ, ನಮಗೆ, ಮುಂದಿನ ಜನಾಂಗಕ್ಕೆ ಶ್ರೇಯಸ್ಕರ. ಅದನ್ನು ಉಳಿಸೋಣ, ಬೆಳೆಸೋಣ, ಭಕ್ತಿಯಿಂದ ಪ್ರಾರ್ಥಿಸೋಣ ಅಂತ ಹೇಳ್ತಾ ಇವತ್ತು ಪರಮ ಪೂಜ್ಯ ಎಡನೀರು ಶ್ರೀಗಳು ಇವತ್ತು ಇಲ್ಲಿ ಬಂದಿದ್ದಾರೆ. ಬಹುಶಃ ಕಾಸರಗೋಡು ಪರಿಸರವೂ ಹಾಗೆ, ಅಲ್ಲಿ ಮುನ್ನೂರ ಅರವತ್ತು ವರ್ಷಕ್ಕೊಮ್ಮೆ ಆಗುವಂಥ ಇಂತಹ ಕಾರ್ಯಕ್ರಮಗಳು, ಹನ್ನೆರಡು ವರ್ಷಕ್ಕೊಮ್ಮೆ ಆಗುವಂಥ ಇಂಥ ಕಾರ್ಯಕ್ರಮಗಳು, ಇಂಥ ಪ್ರಕೃತಿ, ಇಂಥದನ್ನೆಲ್ಲ ಅವರು ಕಂಡವರು. ಬಹುಶಃ ಇಲ್ಲಿ ನೋಡಿ ಬಹಳ ಅವರು ಸಂತೋಷಪಟ್ಟಿದ್ದಾರೆ. ಶುದ್ಧ ಜಲ, ಶುದ್ಧ ವಾತಾವರಣ, ಶುದ್ಧ ಮನಸ್ಸಿನ ಜನರು, ಶುದ್ಧ ಕ್ಷೇತ್ರ ಸಾನ್ನಿಧ್ಯ, ತಂತ್ರಿಗಳ ಯುವ ತಂತ್ರಿಗಳಿಂದ ಪರಿಪೂರ್ಣವಾದಂಥ ಒಂದು ಮಾರ್ಗದರ್ಶನ, ಇದು ನಮ್ಮ ಸೌಭಾಗ್ಯ. ನಾವು ಇದರಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ನಮಸ್ಕಾರ.
ದಕ್ಷಿಣ ಕನ್ನಡ ಜಿಲ್ಲೆಯ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ನೆಲ್ಲಿತೀರ್ಥ ಈ ಕ್ಷೇತ್ರವು ಇಂದು ಗುಹಾ ಪ್ರವೇಶದ ಆರಂಭ. ನಮ್ಮ ಎಡನೀರು ಶ್ರೀ ಶ್ರೀಗಳವರ ಆ ದಿವ್ಯ ಉಪಸ್ಥಿತಿ, ಅವರು ಕೂಡ ಗುಹೆಯೊಳಗೆ ಹೋಗುವ ಮೂಲಕ ಈ ಜಾಗವನ್ನು ಮತ್ ಮತ್ತಷ್ಟು ಪವಿತ್ರಗೊಳಿಸ್ತಾರೆ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಪಡ್ತಾ ಇದ್ದೇವೆ. ಈ ಹಿಂದೆ ಸುಬ್ರಾಯ ಭಟ್ರವರು ಈ ಕ್ಷೇತ್ರವನ್ನು ಭಾಳಷ್ಟು ಅಭಿವೃದ್ಧಿಪಡಿಸಬೇಕೆನ್ನುವಂಥ ಚಿಂತನೆಯೊಂದಿಗೆ ಈ ಕ್ಷೇತ್ರದಲ್ಲಿ ಹತ್ತು ಹಲವು ಸತ್ಕಾರ್ಯಗಳನ್ನು ಮಾಡಿ ಈ ಕ್ಷೇತ್ರದ ಅಭಿವೃದ್ಧಿಗೆ ತನ್ನ ತನ್ನನ್ನು ತೊಡಗಿಸಿಕೊಂಡು ಇದೀಗ ಅವರ ಪುತ್ರ ಪ್ರಸನ್ನ ಭಟ್ರು ಇರ್ಬೋದು, ಎನ್ ವಿ ಜಿ ಕೆ ಭಟ್ ಇರ್ಬೋದು, ಅದೇ ರೀತಿ ನಮ್ಮ ವೆಂಕಟರಾಜ್ ಭಟ್ ಇರ್ಬೋದು, ಇವರೆಲ್ಲ ಒಟ್ಟು ಸೇರಿಕೊಂಡು ಊರವರ ಸಹಕಾರದೊಂದಿಗೆ ಈ ಕ್ಷೇತ್ರವನ್ನು ಮತ್ತಷ್ಟು ಜೀರ್ಣೋದ್ಧಾರಗೊಳಿಸಿ ಬರುವ ಡಿಸೆಂಬರ್ನಲ್ಲಿ ಮತ್ತೆ ಬ್ರಹ್ಮಕಲಶೋತ್ಸವ ನೆರವೇರಿಸುವಂಥ ಒಂದು ಒಳ್ಳೆಯ ಒಂದು ಸಂಪ್ರದಾಯವನ್ನು ಇಟ್ಟುಕೊಂಡಿದ್ದಾರೆ. ಇಲ್ಲಿ ಗುಹೆಯೊಳಗೆ ಎಷ್ಟೋ ಮಂದಿ ಹೋಗಿ ಬರುವಂತಂದರೆ ಅಲ್ಲಿ ಒಳ್ಳೆಯ ಒಂದು ಒಳ್ಳೆಯ ಮಣ್ಣಿನ ಲಕ್ಷಣ, ಯಾಕೆಂದರೆ ಚರ್ಮ ರೋಗಗಳು ಏನಾಗಿ ಇದ್ದಿದ್ರೆ ಆ ಚರ್ಮ ರೋಗ ನಿವಾರಣೆ ಆಗುವಂತಹ ಸಂದರ್ಭವನ್ನು ಹತ್ತು ಹಲವು ಕಡೆಗಿಂದಲೂ ಬಂದ ಭಕ್ತರು ಕಂಡಿದ್ದಾರೆ. ನಮ್ಮ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಭಕ್ತಾಭಿಮಾನಿಗಳು ಇಲ್ಲಿಗೆ ಬಂದು ತಮ್ಮ ಆರೋಗ್ಯ ಇರ್ಬೋದು ಅಥವಾ ಒಳ್ಳೆಯ ರೀತಿಯ ದೇವರ ಒಂದು ದರ್ಶನವನ್ನು ಪಡೆದು ಸಂಪ್ರೀತರಾಗಿದೆ ಅಂತ ಹೇಳಿ ಭಾಳ ಸಂತೋಷ ಪಡ್ತಿದ್ದೇವೆ. ಒಟ್ಟಿನಿಂದ ವರ್ಷದಿಂದ ವರ್ಷಕ್ಕೆ ಈ ಕ್ಷೇತ್ರ ಬೆಳಗ್ತಾ ಉಂಟು. ಇದಕ್ಕೆ ಕಾರಣ ಇಲ್ಲಿಯ ಕ್ಷೇತ್ರದ ಕಾರಣಿಕ ಅಂತ ಹೇಳಿ ನಾನು ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಒಟ್ಟಿನಲ್ಲಿ ಬರುವ ಡಿಸೆಂಬರ್ನೊಳಗೆ ಬೇರೆ ಬೇರೆ ರೀತಿಯ ಜೀರ್ಣೋದ್ಧಾರದ ಕಾರ್ಯಗಳು ಇಲ್ಲಿ ಜರುಗ್ತಾ ಇದೆ. ಮೊನ್ನೆ ಈಗಲೇ ನಮ್ಮ ಇಲ್ಲಿಯ ಕೋಟೇಶ್ವರದೊಬ್ಬರು ವಿಶ್ವ ಬ್ರಾಹ್ಮಣ ಸಮಾಜದ ಪ್ರಮುಖರು ನೂರ ಎಪ್ಪತ್ತಾರು ಕಡೆಗಳಲ್ಲಿ ಕ್ಷೇತ್ರದ ರಥವನ್ನು ನಿರ್ಮಿಸಿದವರು ಇಲ್ಲಿ ಮತ್ತೊಂದು ರಥವನ್ನು ಕೊಡುಗೆ ದಾನಿಗಳೊಬ್ಬರು ಕೊಡ್ತಾ ಇದ್ದಾರೆ. ಅದರ ನಿರ್ಮಾಣಕ್ಕೋಸ್ಕರ ಇಲ್ಲಿಗೆ ನಮಗೆ ಚಿತ್ತೈಸಿದ್ದಾರೆ. ಒಟ್ಟಿನಲ್ಲಿ ಕ್ಷೇತ್ರ ಬಳಗ್ತಿದೆ. ಹತ್ತು ಹಲವು ಮಂದಿ ಭಕ್ತರು ಈ ಕ್ಷೇತ್ರದ ಒಂದು ಪ್ರಸಾದವನ್ನು ಪಡೆದು ಧನ್ಯತೆಯನ್ನು ಪಡೆದಾರೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೇನೆ.
ನಾವು ಹೇಳುವುದಕ್ಕಿಂತ ಬಂದು ನೋಡುವುದು ಒಳ್ಳೆಯದು. ನೀವು ನೆಲ್ಲಿತೀರ್ಥ ಕ್ಷೇತ್ರಕ್ಕೆ ಬಂದು ಗುಹಾ ಪ್ರವೇಶ ಮಾಡಿ, ತೀರ್ಥ ಸ್ನಾನ ಮಾಡಿ, ಆ ಮಣ್ಣನ್ನು ಮೆತ್ತಿಕೊಂಡು ಬಂದರೆ ಆರೋಗ್ಯವೂ ಚೆನ್ನಾಗಾಗ್ತದೆ. ಬಡವರು ಬಡತನದ ನಿವಾರಣೆ ಆಗುವಂಥ ಇದು ಆಗ್ತದೆ. ಅದನ್ನು ಜೀವನದಲ್ಲಿ ಒಮ್ಮೆ ಬಂದು ಹೋದರೆ ನಿಮ್ಮ ಜೀವನ ಸಾರ್ ಜೀವನ ಸಾರ್ಥಕ ಆಗ್ತದೆ. ದಯಮಾಡಿ ಬಂದು ದೇವರ ಆಶೀರ್ವಾದ ಪಡೆದುಕೊಂಡು ಹೋಗಿ ಎಂದು ವಿನಂತಿಸ್ತಾ ಇದ್ದೇನೆ.
ಚಿಕ್ಕ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು.
ಸೋಮನಾಥೇಶ್ವರನ ಸಾನ್ನಿಧ್ಯಕ್ಕೆ ಗೋವಿಂದ ಹರಿ ಗೋವಿಂದ. ನೀರ್ ಬಂಡ ಬಿರಿಕ್ ತಾಗದ. ಗೋವಿಂದ ಹರಿ ಗೋವಿಂದ. ಬಸಂದೆ ಬಸಂದೆ ಒಂಜಿ ಸಲ ಅದು ಸ್ವಾಮಿಗಳು ನೇರ ಅನುಭವ ಇಲ್ಲಿಂದ
ಬರ್ತಾ ಇದ್ದೇನೆ. ಮತ್ತು ಈ ಗುಹಾ ಪ್ರವೇಶ, ನೆಲ್ಲಿತೀರ್ಥ ಗುಹಾ ಪ್ರವೇಶ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಬಹಳ ಒಂದು ಅವ್ಯಕ್ತವಾದಂಥ ಒಂದು ಅನುಭವ. ತಂತ್ರಿಗಳಾಗ ಪ್ರಾರ್ಥನೆ ಹೇಳಿದರು, ಪ್ರಾರಂಭದಲ್ಲಿ ಕಷ್ಟ ಆದರೂ ನಿಮಗೆ ಒಳಗೆ ಹೋದ ಕೂಡಲೇ ಆನಂದ ಬಹುಶಃ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ರೀತಿಯಲ್ಲಿ ದೇವರ ಸಾಕ್ಷಾತ್ಕಾರ ಆದಾಗೆ ಆಗ್ತದೆ. ನಾವು ಕಷ್ಟಪಟ್ಟರೆ ಮಾತ್ರ ನಮಗೆ ಸುಖ ಸಿಗುವುದು. ಆ ರೀತಿಯಲ್ಲಿ ಕಷ್ಟಪಟ್ಟು ಧಾರ್ಮಿಕವಾದ ಒಂದು ಪ್ರಕ್ರಿಯೆಯಲ್ಲಿ ಪ್ರಾ ಪಾಲ್ಗೊಂಡರೆ ಖಂಡಿತವಾಗಿ ಅದರ ಕೊನೆಯಲ್ಲಿ ನಮಗೆ ದೇವರು ಅವ್ಯಕ್ತವಾಗಿ ಗೋಚರಿಸ್ತಾನೆ ಅನ್ನೋದು ಇದಕ್ಕೆ ಸಾಕ್ಷಿ. ಆ ರೀತಿಯಲ್ಲಿ ಇವತ್ತು ಈ ಧಾರ್ಮಿಕವಾದಂಥ ಈ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಬಹಳ ಸಂತೋಷಗೊಂಡಿದ್ದೇವೆ. ಖಂಡಿತವಾಗಿ ಆ ದೇವರು ಎಲ್ಲ ಭಕ್ತಾದಿಗಳಿಗೂ ಅನುಗ್ರಹವನ್ನು ಉಂಟು ಮಾಡಲಿ. ಹಿಂದೂ ಸಮಾಜ ಇನ್ನಷ್ಟು ರೀತಿಯ ಹೆಚ್ಚಿನ ಪ್ರಖರತೆಯಿಂದ, ಪ್ರಬಲತೆಯಿಂದ ಅದು ಇನ್ನೊಂದು ದಿವಸದಲ್ಲಿ ಅದು ಪ್ರಜ್ವಲಿಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ಈ ಗುಹಾಲಯದ ಪ್ರವೇಶದ ಈ ಪುಣ್ಯ ಗಳಿಗೆಯಲ್ಲಿ ಆ ಸೋಮನಾಥೇಶ್ವರನ್ನು ಎಲ್ಲ ಭಕ್ತರ ಪರವಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಇಪ್ಪತ್ತ ಏಳು ಡಿಸೆಂಬರ್ನ ತಿಂಗಳಲ್ಲಿ
ಇಪ್ಪತ್ತಾರು ಇಪ್ಪತ್ತಾರು
ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಡಿಸೆಂಬರ್ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳು, ಜೀರ್ಣೋದ್ಧಾರ ಕಾರ್ಯಕ್ರಮಗಳು ಈಗ ಪ್ರಾರಂಭಗೊಂಡಿವೆ. ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳು ನೆರವೇರ್ತಾ ಇದೆ ಅನ್ನೋದಾಗಿ. ಹಾಗಿರುವಾಗ ಎಲ್ಲ ಭಕ್ತಾದಿಗಳು ಕೂಡ ಇದರಲ್ಲಿ ತಮ್ಮನ್ನು ತನು ಮನ ಧನದಿಂದ ತಮ್ಮನ್ನು ತೊಡಗಿಸಿಕೊಳ್ಬೇಕು. ಯಾಕಂದರೆ ನಮ್ಮಲ್ಲಿ ತುಂಬ ಕ್ಷೇತ್ರಗಳಿವೆ.
ಆದರೆ ಇಂತಹ ಕ್ಷೇತ್ರಗಳು ಬಹಳ ಅಪರೂಪವಾಗಿ ನಮಗೆ ಸಿಗುವುದು. ಆಗಿರುವಾಗ ಇಂಥ ಕ್ಷೇತ್ರಗಳನ್ನು ಅದರ ಪಾವಿತ್ರ್ಯತೆಯನ್ನು ಉಳಿಸುವಂತಹ ಒಂದು ಜವಾಬ್ದಾರಿ ನಮಗೆ ಸನಾತನ ಧರ್ಮೀಯರಿಗೆ, ಹಿಂದೂ ಸಮಾಜಕ್ಕಿದೆ. ಹಾಗಿರುವಾಗ ಮುಂದೆ ಇದರ ಅಭಿವೃದ್ಧಿ ಕಾರ್ಯಗಳಲ್ಲಿ, ಇದರ ಜೀರ್ಣೋದ್ಧಾರ ಕಾರ್ಯಗಳಲ್ಲಿ ಮತ್ತು ಬರುವಂತಹ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಪಾಲ್ಗೊಳ್ಬೇಕನ್ನೋದಾಗಿ ಕೂಡ ಈ ಸಂದರ್ಭದಲ್ಲಿ ನಮ್ಮ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಶ್ರೀ ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ.
ಬೊಕ್ಕ.